ವೀಕ್ಷಕರೇ, ಹಾವು ಕಡಿತಕ್ಕೆ ಒಳಗಾಗಿ ಸಾವು ಬದುಕಿನ ನಡುವೆ ಹೋರಾಡುತ್ತಿರುವ ಅನೇಕ ಜೀವಗಳನ್ನು ರಕ್ಷಿಸಿದ ಕೀರ್ತಿ ಡಾಕ್ಟರ್ ಎಲ್ ಎಸ್ ಜಂಬಗಿ ಅವರಿಗೆ ಸಲ್ಲುತ್ತದೆ. ಡಾಕ್ಟರ್ ಜಂಬಗಿ ಹಾಸ್ಪಿಟಲ್ ಹಾರುಗೇರಿಗೆ ಹೋಗೋಣ. ಇವತ್ತು ಅಲ್ಲಿನ ವಿಶೇಷವಾಗಿರ್ತಕ್ಕಂತಹ ವರದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹಾವು ಕಡಿತಕ್ಕೆ ಒಳಗಾಗಿರ್ತಕ್ಕಂತಹ ಅನೇಕ ರೋಗಿಗಳನ್ನು ರಕ್ಷಿಸಿದ ಹೆಮ್ಮೆಯ ಈ ಆಸ್ಪತ್ರೆಗೆ ಭೇಟಿ ಕೊಡೋಣ ಬನ್ನಿ.
నీ మాటే వింటే చాలు.
ನಮಸ್ಕಾರ.
ತಾವು ವೈದ್ಯಕೀಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾಗಿರ್ತಕ್ಕಂತಹ ಹೆಸರನ್ನು ಗಳಿಸಿದ್ದೀರಿ. ಅದೇ ರೀತಿ ರೋಗಿಗಳು ಕೂಡ ನಿಮ್ಮ ಮೇಲೆ ಬಹಳಷ್ಟು ವಿಶ್ವಾಸವನ್ನು ಇಟ್ಟಿದ್ದಾರೆ. ಇದೀಗ ಹಾವು ಕಚ್ಚಿದವರಿಗೆ ಅನೇಕ ಚಿಕಿತ್ಸೆಗಳನ್ನು ನೀಡಿ ಅವರನ್ನು ಉಳಿಸಿದಿರಿ ಅನ್ನುವಂತಹ ಹೆಸರು ಕೇಳಿಬಂದಿದೆ. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಸರ್? ಎಷ್ಟು ಪೇಷಂಟ್ಗಳನ್ನು ಇಲ್ಲಿವರೆಗೂ ಉಳಿಸಿದ್ದೀರಿ?
ಈಗಾಗಲೇ ಸುಮಾರು ಒಂದು 6,000 ಪೇಷಂಟ್ಗಳನ್ನು ಕಳೆದ ಒಂದು 32 ವರ್ಷಗಳ ಸರ್ವಿಸ್ನಲ್ಲಿ ಈ ಹಾವು ಕಚ್ಚಿದ ಪೇಷಂಟ್ಗಳನ್ನು ನಾವು ಟ್ರೀಟ್ಮೆಂಟ್ ಮಾಡಿದ್ದೀವಿ. ಹೆಚ್ಚಾನೆಚ್ಚು 100ಕ್ಕೆ 98ರಿಂದ 99 ಪೇಷಂಟ್ಗಳಲ್ಲಿ ಶೇಕಡ ಅವರು ಆ ಪೇಷಂಟ್ ಆರಾಮಾಗಿ ಹೋಗ್ತಾರೆ.
ಹೌದು ಸರ್.
ನಮ್ಮಲ್ಲಿ ಸಾವಿನ ಸಂಖ್ಯೆ ಅಥವಾ ಇನ್ನುಳಿದ ಕಾಂಪ್ಲಿಕೇಶನ್ಗಳು ಭಾಳಷ್ಟು ಕಡಿಮೆ. ಸೊ ಇದ್ರ ಹಿಂದೆ ಸುಮಾರು ನಾವು ಇಲ್ಲಿ ಯಾರೂ ಇಲ್ದಾಗನೂ ಕೂಡ 1990ರಿಂದ ಇದುವರೆಗೆ ನಾನು ಸತತವಾಗಿ ಇದನ್ನು ಅಧ್ಯಯನ ಮಾಡಿ ಇದ್ರ ಮೇಲೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ.
ಅಂದರೆ ಡಾಕ್ಟರ್ ಎಲ್ ಎಸ್ ಜಂಬಗಿ ಅವರ ಹತ್ರ ಹೋದರೆ ಹಾವು ಕಡಿದವರು ಕೂಡ ಉಳಿತಾರೆ ಅನ್ನುವಂಥ ಒಂದು ನಂಬಿಕೆ ಇಟ್ಕೊಂಡು ಬರ್ಬೋದು.
ಅದು ಡೆಫಿನೆಟ್ಲಿ ಬರ್ಬೋದು. ಯಾಕಂದರೆ ಇದ್ರ ಹಿಂದೆ ನಾವು ಸಾಕಷ್ಟು ಸಾರಿ ಇದ್ರ ಬಗ್ಗೆ ಅಧ್ಯಯನ ಮಾಡೀವಿ. ಕರ್ನಾಟಕ ರಾಜ್ಯದ ಒಂದು ಅಸೋಸಿಯೇಷನಲ್ಲಿ ನಮಗೆ ಪ್ರಶಸ್ತಿ, ಹಾವು ಕಡಿತದ ಪ್ರಬಂಧದಲ್ಲಿ ಪ್ರಶಸ್ತಿ ಕೂಡ ಬಂದಿದೆ. ಬಹಳ ದೂರಿಂದ ಪೇಷಂಟ್ಗಳು ಬರ್ತಾವೆ. ಇನ್ನೂ ಕೆಲವು ಹಲವಾರು ಡಾಕ್ಟರ್ಗಳು ಅವರಲ್ಲಿ ಏನು ತೊಂದರೆ ಇರ್ತದಲ್ಲ, ನನ್ನ ಸಲಹೆ ಸೂಚನೆಗಳನ್ನು ಕೂಡ ಅವ್ರು ಕೇಳ್ತಾ ಇರ್ತಾರೆ.
ಪಡಿತಾರೆ ಸರ್. ಯಾವುದೇ ರೀತಿ ಹಾವುಗಳಿದ್ರು ಚಿಕಿತ್ಸೆ
ಯಾವುದೇ ರೀತಿ ಹಾವುಗಳಿದ್ರೂ ಚಿಕಿತ್ಸೆ ಅವೈಲೇಬಲ್ ಅದ.
ಈ ಮುಂದೆ ಸರ್, ಶಿಕ್ಷಣದಲ್ಲಿ ತಮ್ಮ ಮತ್ತೆ ಮುಂದಿನ ಹಂತ ಅಥವಾ ಶಿಕ್ಷಣದಲ್ಲಿ ಏನಾದರೂ ಬೇರೆ ವಿಚಾರ ಕ್ರಾಂತಿಯನ್ನು ಮಾಡಬೇಕಂತ ವಿಚಾರ ಮಾಡಿದ್ದಾರೆ?
ಹಾಂ. ಈಗಾಗಲೇ ನಾವು ನಮ್ಮ ಇರುವ ಸೌಲಭ್ಯಗಳಿಂದ ಈಗಾಗಲೇ ನಾವು BAMS ಆಗಲಿ, BSc nursing ಆಗಲಿ, B.Ed ಆಗಲಿ, ಇಂಥ ಕೋರ್ಸ್ಗಳು ನಡೆಸ್ತಾ ಇರ್ತೀವಿ. ಅದ್ರ ಜೊತೆ ಜೊತೆಗೆ ಈ ವರ್ಷ ಡಿ ಫಾರ್ಮಸಿ ಕಾಲೇಜನ್ನು ಹೊಸದಾಗಿ ಸೇರ್ಪಡೆ ಮಾಡ್ತಾ ಇದ್ದೀವಿ. ಬೆಳಗಾವಿಯಲ್ಲಿ ನಮ್ಮದು PUC science college ಇದೆ, ರೆಸಿಡೆನ್ಷಿಯಲ್ ಕಾಲೇಜ್.
ಹೌದು ಸರ್.
ಬೆಳಗಾವಿ ವಿಭಾಗದಲ್ಲಿ ಲಾಂಗ್ ಟರ್ಮ್ ನೀಟ್ ಅಂತೇಳಿ ಈಗಾಗಲೇ PUC second year ಮುಗಿಸಿದ ಮಕ್ಕಳಿಗೆ ಲಾಂಗ್ ಟರ್ಮ್ ಆಕಾಶ್ ಇರ್ಬೋದು, ಪರಿಶ್ರಮ ಇರ್ಬೋದು, ಅಂಥ ಒಂದು ಕೋರ್ಸ್ಗಳು ಇಲ್ಲಿ ಚಾಲೂ ಆಗ್ತಾ ಇದೆ.
ನೀಟ್ NEET sir.
NEET, long Term NEET ಅಂತಾರೆ ಅದಕ್ಕೆ.
ಹಾಂ ಸರ್, ಹಾಂ.
ಸೊ ನಮ್ಮದೇ ಆದಂಥ ಜಂಬಗಿ ಫೌಂಡೇಶನ್ ವತಿಯಿಂದನೇ ಈಗಾಗಲೇ ಅಷ್ಟ ಒಂದು ಬಿಲ್ಡಿಂಗನ್ನು ನಾವು ತಗೊಂಡು ಅದನ್ನು ಕನ್ವರ್ಟ್ ಮಾಡಿ ಆಂಧ್ರ ಫ್ಯಾಕಲ್ಟಿಯಿಂದ ಆ ಕೋರ್ಸನ್ನು ಗೋಪಾಲ್ ಅಂತೇಳಿ ಒಬ್ಬರು ನಾರಾಯಣಲ್ಲಿ 25 ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಇದ್ದವ್ರನ್ನ ಅಪಾಯಿಂಟ್ ಮಾಡಿಕೊಂಡು ಆ ಲಾಂಗ್ ಟರ್ಮ್ ನೀಟನ್ನು ಸ್ಟಾರ್ಟ್ ಮಾಡಿದ್ದೀವಿ.
ಸ್ಟಾರ್ಟ್ ಮಾಡಬೇಕು. ಎಸ್.
ಈ ವರ್ಷ ಬಹಳ ಲೇಟ್ ಆಯ್ತು ನಮ್ಗೆ ಸ್ಟಾರ್ಟ್ ಮಾಡಲಿಕ್ಕೆ.
ಆದರೂ ಕೂಡ ಒಂದು 15-20 ಜನ ಮಕ್ಕಳಿದ್ದಾರೆ, ಅವ್ರಿಗೆ ಸ್ಟಾರ್ಟ್ ಮಾಡೀವಿ. ಮುಂದಿನ ವರ್ಷದಲ್ಲಿ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಟೂಡೆಂಟ್ಸು ಬರ್ತಾರೆ, ಜಾಸ್ತಿ ಜನರಿಗೆ ಅನುಕೂಲ ಆಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ.
ಧನ್ಯವಾದ ಸರ್. ಆತ್ಮೀಯ ವೀಕ್ಷಕರೇ, ಕೇಳಿದ್ರಿ, ನೇರವಾಗಿ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಹಾಗೂ ಹಾರೂಗೇರಿಯಂತಹ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವಂತಹ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಅನುಕೂಲ ಆಗಲಿ ಅನ್ನುವಂತಹ ಒಂದು ವೈದ್ಯಕೀಯ ಮಹಾವಿದ್ಯಾಲಯವನ್ನು, ಜೊತೆಗೆ ಬೆಳಗಾವಿಯಲ್ಲಿ ವಿಜ್ಞಾನ ಮಹಾವಿದ್ಯಾಲಯವನ್ನು, ಇಂತಹ ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ದಾಪುಗಾಲನ್ನು ಹಾಕಿ ವಿಶೇಷ ಸಾಧನೆಯನ್ನು ಮಾಡಿರ್ತಕ್ಕಂತಹ, ಅಲ್ಲದೆ ಹಾವು ಕಡಿತಕ್ಕೆ ಒಳಗಾಗಿರ್ತಕ್ಕಂತಹ ಅನೇಕ ರೋಗಿಗಳನ್ನು ಬದುಕಿಸುವುದರೊಂದಿಗೆ ತಮ್ಮದೇ ಆಗಿರ್ತಕ್ಕಂತಹ ಕೀರ್ತಿದಾಯಕ ಕಾಯಕವನ್ನು ಮಾಡಿರುವ ಡಾಕ್ಟರ್ ಎಲ್ ಎಸ್ ಜಂಬಗಿ ಹಾಗೂ ಅವರ ಧರ್ಮಪತ್ನಿಯವರಾಗಿರ್ತಕ್ಕಂತಹ ಡಾಕ್ಟರ್ ವರ್ಷಾ ಎಲ್ ಜಂಬಗಿ ಅವರು ಕೂಡ ಈ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹಾರೂಗೇರಿ ಧ್ವನಿ ನ್ಯೂಸ್ ಚಾನೆಲ್ನಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. ನಮಸ್ತೆ ಸರ್.
ವಿಡಿಯೋ ಮಾಡ್ಕೋತಾರ ಅವ್ರ.
ವಿಡಿಯೋ ಮಾಡ್ತಾರೆ.
ಏನು ಕೇಳ್ತಾರ ಅಷ್ಟೇ. ಇವ್ರು ಅಷ್ಟೇ ತಗೋರಿ, ಇವ್ರು ಚಿಗಡಿಲ್ಲ.
ನಿಮ್ಮ ಹೆಸರೇನು?
ಮಾಳಪ್ಪ ಕೊಟ್ರಿ.
ನಾಗರಾವ್ ಕಡ್ದೈತೆ ನಿಮ್ಗೆ?
ಹಾಂ.
ಏನ್ರಿ?
ಮೈನ್ ಕಡ್ದತ್ರಿ.
ಹೌದಾ? ವಿಷ ಎಲ್ಲ ತೆಗೆದಾಗ ಆರಾಮಾಗೈತೆ?
ಆರಾಮಾಗೈತ್ರಿ.
ಆರಾಮಾಗೈತೆ. ಎಲ್ಲಿ ತೋಟದಾಗ ಕೆಲಸ ಮಾಡ್ತೀರೇನು?
ಹಾಂ.
ಅಲ್ಲೇ ಕೆಲಸ ಮಾಡುವಾಗ ಬಂದೈತೆ?
ಇಲ್ರಿ.
ಹಾಂ.
ಬೇರೆದವ ಕಡ್ದೈತ್ರಿ. ಅವ ಔಷಧಿ ಕುಡ್ಸ್ಕೊಂಬರಕ್ಕೆ ನಾವು ಕೈಯಾಗ ಹಿಡ್ದೈತ್ರಿ.
ಹಾಂ.
ಅಳಗೋಡಿಗೆ ಬರತ್ನ ಅಳಗೋಡ್ಯಾಗ ಕಡಿತ್ರಿ.
ಅವ್ನ ಕೈಯಾಗ ಹಿಡ್ದ ಟೈಮ್ ಒಳಗೆ ನಿಮಗೂ ಕಡ್ದೈತಿ?
ಹಾಂ.
ನೀವು ಗಾಡಿ ನಿಮ್ಮ ಗಾಡಿ ಮೇಲೆ ಅವ ಹಿಂದೆ ಕೂತಿದ್ರಿ. ಅವ ತೊಗೊಂಡ ಬ್ರೇಕ್ ಹೊಡೆದ ಕೂಡಲೇ ಅವ್ನು ಮುಂದೆ ಬಂದು ನಾವು ಹಾವು ಅದು ಇಲ್ಲೇನು ಕೈ ಹಿಡ್ದ, ಅದು ಇಲ್ಲಿ ಕೈಗೆ ಹತ್ತೈತೆ ರೀ.
ಹಾಂ ಹಾಂ.
ಇವ್ನು ಕಡ್ದೈತ್ರಿ. ನೀವು ಗಾಡಿ ಹ್ಯಾಂಡಲ್ ಹಿಡಿದು ಹೊಡಿಯುವ ಗಾಡಿ ಹೊಡಿಯುವ.
ಅವ್ರೆಲ್ಲರಿ ಅವ್ರಿಗೆ ಕರ್ದವ್ರು ಏನಂದ್ರೆ?
ಇಲ್ಲೇನ್ರಿ.
ಹೌದಾ? ಹಾಂ, ಯಾವ ರೀ?
ನಡ್ಕೊಂಡು.
ಹೆಸ್ರು ಏನಂದ್ರಿ?
ಯಾವ್ದು?
ಹಾಂ.
ಮಾಳಪ್ಪ ಲಗ್ಮಣ್ಣ ಕೊಟ್ರಿ.
Thank you.